ಬಿಹಾರದಲ್ಲಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೇತುವೆಯೊಂದನ್ನು ನಿರ್ಮಿಸಲಾಗಿದ್ದರೂ ಬಳಸಲಾಗದ ಸ್ಥಿತಿಯಲ್ಲಿದೆ. ಸೇತುವೆ ನಿರ್ಮಾಣ ಆರಂಭವಾಗಿ ನಾಲ್ಕು ವರ್ಷಗಳು ಕಳೆದರೂ ಸ್ಥಳೀಯ ರಸ್ತೆಗೆ ಇನ್ನೂ ಸಂಪರ್ಕ ಕಲ್ಪಿಸದ ಕಾರಣದಿಂದಾಗಿ ಸೇತುವೆಯನ್ನು ಬಳಸಲು ಸಾಧ್ಯವಾಗುತ್ತಿಲ್ಲ. ಅದರಿಂದಾಗಿ ಸೇತುವೆ ನಿಷ್ಪ್ರಯೋಜಕವಾಗಿದೆ. ಬಿಹಾರದ ಕತಿಹಾರ್ ಜಿಲ್ಲೆಯ ದಂಡಖೋಡಾ ಬ್ಲಾಕ್ನಲ್ಲಿರುವಂತಹ ಪಸಂತ್ ಸೇತುವೆಗೆ ನಾಲ್ಕು ಕೋಟಿ ರೂಪಾಯಿ ವೆಚ್ಚವಾಗಿದ್ದರೂ ಇದು ತಾತ್ಕಾಲಿಕ ಸೇತುವೆಯಂತೆ ಭಾಸವಾಗುತ್ತಿದೆ. ಯಾವುದೇ ಸಂಪರ್ಕ ರಸ್ತೆ ಇಲ್ಲದೆ ಹೊಲಗಳ ದಂಡೆ ಮತ್ತು ಸೇತುವೆಯ ಒಂದು ಕಂಬ ಮಾತ್ರ ಇದೆ. ಸೇತುವೆಯ ಆಧಾರ ಸ್ತಂಭ ಖಾಸಗಿ ಒಡೆತನದ ಭೂಮಿಯಲ್ಲಿದೆ ಎಂದು ವರದಿಯಾಗಿದೆ. ಈ ಸೇತುವೆಯ ಸಮೀಪದ ಹತ್ತರಿಂದ ಹನ್ನೆರಡು ಹಳ್ಳಿಗಳನ್ನು ಜಿಲ್ಲಾ ಕೇಂದ್ರಕ್ಕೆ ಸಂಪರ್ಕಿಸುವ ನಿಟ್ಟಿನಲ್ಲಿ ನಿರ್ಮಿಸಲು ಉದ್ದೇಶಿಸಲಾಗಿತ್ತು. ಹಾಗಾಗಿ ದೀರ್ಘ ಪ್ರಮಾಣವನ್ನು ಕಡಿತಗೊಳಿಸುವ ಉದ್ದೇಶವು ಈ ಸೇತುವೆ ನಿರ್ಮಾಣದ ಹಿಂದಿತ್ತು. ಆದರೆ ನಾಲ್ಕು ವರ್ಷವಾದರೂ ಸೇತುವೆ ಬಳಕೆ ಲಭ್ಯವಿಲ್ಲದಂತಾಗಿದೆ.